Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ person real true deep feelings ಏನಿದೆ ಈ ಪ್ರೀತಿಯಲ್ಲಿ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಈ ಒಂದು ರೀಡಿಂಗ್ ನೋಡುವಾಗ ನಿಮ್ಮ ಪರ್ಸನ್ನ ನೆನಪಿಸ್ಕೊಳ್ಳಿ, ಅವರ ಯೋಚನೆ ಮಾಡ್ತಾ ಇರಿ, ಅವ್ರ ಜೊ ಅವರ ಜೊತೆ ಕಳೆದಂತಹ ಸಮಯನ ನೆನಪಿಸ್ಕೋತಾ ಇರಿ. Thank you. S, ನಿಮ್ಮ ಪರ್ಸನ್ ಅವರನ್ನು ಅವರು ತುಂಬ ಏನಂತಾರೆ ಪನಿಷ್ ಮಾಡ್ಕೋತಾ ಇರುವಂಥದ್ದು. ಅಂದರೆ ಅವರಿಗೆ ನಿಮ್ಮನ್ನು ಮಾತಾಡಿಸ್ಬೇಕನ್ನೋದಿದೆ, ನಿಮ್ಮನ್ನು ಸಾರಿ ಕೇಳಬೇಕನ್ನೋದಿದೆ, ಬಟ್ ಸ್ಟಿಲ್ ಎಲ್ಲೋ ಒಂದು ಕಡೆ ಆ ಈಗೋ ಅನ್ಬೋದು, ಅಥವಾ ನಾನು ಯಾಕೆ ಕೇಳಬೇಕು ಸಾರಿ ಅನ್ನೋದಿರಬಹುದು. ಸಮಥಿಂಗ್ ಅವರು ತುಂಬ ನೊಂದ್ಕೋತಾ ಇದ್ದಾರೆ ಇಲ್ಲಿ. ಒಂದು ಮೇ ಬಿ ಅವ್ರ ಲೈಫಲ್ಲಿ ಆಗಿರುವಂಥ ತೊಂದರೆಗಳಿಗೆ ಅವರು ನೊಂದ್ಕೋತಾ ಇರಬಹುದು. ಎರಡನೇದು ನಿಮ್ಮ ಪ್ರೀತಿಯಲ್ಲಿ ಆದಂಥ ಬದಲಾವಣೆಗಳಿಂದನೂ ಅವರು ನೊಂದ್ಕೋತಾ ಇದ್ದಾರೆ. ಯಾರ ಹತ್ರನೂ ಹೇಳೋಕ್ಕಾಗದೆ he or she ಅವರೇ ಅಂದರೆ ಸರಿಯಾಗಿ ಊಟ ಮಾಡದೇ ಇರೋದು, ತುಂಬ ಅಲೋನ್ ಫೀಲ್ ಮಾಡೋದು, ಫ್ರಸ್ಟ್ರೇಷನ್, ಜಾಸ್ತಿ ಟೆನ್ಷನ್ನಲ್ಲಿ ಮಾತಾಡುವಂಥದ್ದು, ಅಥವಾ ಸರಿಯಾಗಿ ರೆಸ್ಪಾನ್ಸ್ ಮಾಡದೇ ಇರುವಂಥದ್ದು, ಒಂದು ರೀತಿ ಭಯ ಭಯದಿಂದನೇ ಅವರು ಒಂಥರ ಡೇಸ್ನ ಮುಂದೂಡ್ತಾ ಇದ್ದಾರೆ, ಅಥವಾ ತೆಗಿತಾ ಇದ್ದಾರೆ, ಡೇಸ್ನ ಮೂವ್ ಮಾಡ್ತಾ ಇದ್ದಾರೆ. ಲಾಸ್ಟಲ್ಲಿ ನಿಮ್ಮ ಮತ್ತು ಅವರ ಪ್ರೀತಿಯ ಬಗ್ಗೆ ಡಿಸ್ಕಷನ್ ಆದಾಗ ಇಲ್ಲಿ ಮದುವೆ, ಕಮಿಟ್ಮೆಂಟ್ ಅಥವಾ ಮುಂದಿನ ದಿನಗಳ ಬದಲಾವಣೆ ಬಗ್ಗೆ ಸಾಕಷ್ಟು ಚರ್ಚೆ ಆಗಿತ್ತು. ಬಟ್ ಅದಾದಮೇಲೆ ಈ ವ್ಯಕ್ತಿ ಬದಲಾದ್ರ ಅಂತ ಅನಿಸ್ತಾ ಇದೆ ನಿಮಗೆ. ಯಾಕಂದರೆ ತುಂಬ ಹೊತ್ತು ನೀವು ವೆಯ್ಟ್ ಮಾಡಿ ಈ ವ್ಯಕ್ತಿಗೋಸ್ಕರ ಮೀಟ್ ಮಾಡೋದಾಗಿರಬಹುದು, ಮಾತಾಗಿರಬಹುದು. ಬಟ್ ಆಫ್ಟರ್ that communication ಆದ ತಕ್ಷಣವೇ ಅವರು ತುಂಬ ಸೈಲೆಂಟ್ ಆಗುವಂಥದ್ದು, ತುಂಬ ಯೋಚನೆಗೆ ಅವರನ್ನು ಅವರು ತುಂಬ ಡೀಪಾಗಿ ಯೋಚನೆ ಮಾಡುವಂಥದ್ದು, ಅಥವಾ ಮತ್ತೆ ನಿಮ್ಮನ್ನು ಅವರು ಕನ್ಫ್ಯೂಸ್ ಮಾಡುವಂಥದ್ದು, ಈ ಥರದ ಬದಲಾವಣೆ ನಿಮಗೆ ಒಂದು ರೀತಿ ಭಯ ತಂದಿದೆ.
ಎಸ್, ಈ ವ್ಯಕ್ತಿ ಬುಲೆಟ್ ಲವರ್ ಇರಬಹುದು, ಮೇ ಬಿ ಗರ್ಲ್ ಬಾಯ್ ಯಾರಾದರೂ ಇರಲಿ ಇದು. ಯಾಕಂದರೆ ಅವರಿಗೆ ಬುಲೆಟಲ್ಲಿ ರೈಡ್ ಹೋಗೋದು ಅಥವಾ ಅವ್ರ ಹತ್ರ ಇರಬಹುದು ಅಥವಾ ನಿಮ್ಮ ಹತ್ರ ಇರಬಹುದು. ಬುಲೆಟ್ ಅನ್ನೋದು ಅವರಿಗೆ ಒಂದು ವೆಹಿಕಲ್ ತುಂಬ ಇಷ್ಟ ಅಂತ ಅನ್ಸುತ್ತೆ. ಹಾಗೆಯೇ ಅವರು ತುಂಬ ಸತಿ ಹೇಳ್ತಾರೆ, ನನಗೆ ಅಡ್ವೆಂಚರಸ್ ಆಗಿ ಟ್ರಾವೆಲ್ ಮಾಡೋದು, ಟ್ರಕ್ಕಿಂಗ್ ಮಾಡೋದು ಈ ಥರದ್ದು ಇಷ್ಟ ಅಂತ. ಹಾಗೆಯೇ ಆ ವ್ಯಕ್ತಿ ತುಂಬ ಪೇಟ್ರಿಯಾಟಿಕ್ ಅಂತ ಹೇಳ್ಬೋದು. ಅಂದರೆ ದೇಶಭಕ್ತಿ ಅಥವಾ ಕನ್ನಡ ಈ ಥರದಲ್ಲಿ ಅವರು ಜಾಸ್ತಿ ವಿಷಯಗಳನ್ನು ತಿಳ್ಕೊಳ್ಳೋದು ಅಥವಾ ಅದರಲ್ಲಿ ಅಭಿರುಚಿ ಜಾಸ್ತಿ. ನೀವಿಬ್ರು ಮಾತಾಡುವಾಗ ಆ ಥರದ ಟಾಪಿಕ್ಸ್ನಲ್ಲಿನೇ ಡಿಸ್ಕಷನ್ ನಡೀತಾ ಇರತ್ತೆ. ಹಾಗೆಯೇ ಬೇರೆ ಅವರ ಅಪೋಸಿಟ್ ಇರುವಂಥ ವ್ಯಕ್ತಿ ಆಗಿರಬಹುದು ಅಥವಾ ಕಲೀಗ್ ಆಗಿರಬಹುದು, ಅವರನ್ನ ಬುಲ್ಲಿಯಿಂಗ್ ಮಾಡ್ತಾ ಇದ್ದಾರೆ. ಅಂದರೆ ಅವ್ರ ಬಗ್ಗೆನೇ ಬ್ಯಾಡ್ ಕಮೆಂಟ್ಸ್ನ ಫ್ರೆಂಡ್ಸ್ ಹತ್ರ ಅಥವಾ ಆಫೀಸಲ್ಲಿ ಸ್ಪ್ರೆಡ್ ಮಾಡ್ತಾ ಇರೋದ್ರಿಂದ ಅದೂ ಸಹ ನಿಮ್ಮ ಪ್ರೀತಿ ಮೇಲೆ ಇಂಪ್ಯಾಕ್ಟ್ ಆಗಿದೆ. ಮೇ ಬಿ ಅವರು ಕಾಮನ್ ಫ್ರೆಂಡ್ ಇರಬಹುದು ಅಥವಾ ನೀವಿಬ್ರು ಒಂದೇ ಆಫೀಸಲ್ಲಿ ಕೆಲಸ ಮಾಡೋರು ಇರಬಹುದು, ಸಮಥಿಂಗ್. ಅಂದರೆ ಇದು ಆಫೀಸಲ್ಲೇ ಬುಲ್ಲಿಂಗ್ ನಡೀತಾ ಇದೆ ಅಂತಲ್ಲ, ಮೇ ಬಿ ನೀವಿಬ್ರು ಹೊರಗಡೆ ಅಥವಾ ನೇಬರ್ಸ್ ಆಗಿರಬಹುದು, ಸಮಥಿಂಗ್. ಇಲ್ಲಿ ಹೆಂಗಾಗ್ತಿದೆ ಅಂದರೆ ನಿಮ್ಮ ಬಗ್ಗೆ ಮತ್ತು ನಿಮ್ಮ ಪಾರ್ಟ್ನರ್ ಬಗ್ಗೆ ಇಲ್ಲ ಸಲ್ಲದ ರಾಂಗ್ ಮೆಸೇಜಸ್ನ ಪಾಸ್ ಮಾಡುವಂಥದ್ದು. ಇದು ಫ್ರೆಂಡಲ್ಲೇ ಆಗಿರಬಹುದು, ರಿಲೇಷನಲ್ಲೇ ಯಾವುದೋ ವ್ಯಕ್ತಿ ಆಗಿರಬಹುದು. ನಿಮ್ಮ ಮಧ್ಯ ಜಗಳ ಆಗಲಿ ಅಥವಾ ನೀವಿಬ್ಬರು ದೂರ ಆಗಲಿ ಅನ್ನುವಂಥ ರೀತಿಯಲ್ಲಿ ಈ ವ್ಯಕ್ತಿ ವರ್ತಿಸ್ತಾ ಇರುವಂಥದ್ದು. ಕುಂಭರಾಶಿ, ಕನ್ಯಾ ರಾಶಿ, ಕರ್ಕಾಟಕ ರಾಶಿ, ವೃಷಭ ರಾಶಿ, ಮಿಥುನ ರಾಶಿ, ಸಿಂಹರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ನಿಮ್ಮ ವ್ಯಕ್ತಿ ಹೇಗೆ ಅಂದರೆ, ಯಾರಾದರೂ ಕಷ್ಟ ಅಂದರೆ ಅವರಿಗೆ ಸಹಾಯ ಮಾಡೋದು, ಅವ್ರಿಗೆ ಹೆಲ್ಪ್ ಮಾಡೋದು, ಈ ಥರದಲ್ಲಿ ಅವ್ರಿಗೆ ತುಂಬ ಇಷ್ಟ. ಈ ವಿಷಯನೇ ಅವ್ರು ನಿಮ್ಮ ಹತ್ರ ಶೇರ್ ಮಾಡಿದ್ದಾರೆ. ಬಟ್ ಯಾಕೋ ನಿಮಗೆ ಹೆಲ್ಪ್ ಬೇಕಂದಾಗ ಅಥವಾ ನೀವೇನಾದರೂ ಹೆಲ್ಪ್ ಕೇಳಿದಾಗ ಅವರು ಸರಿಯಾಗಿ ರೆಸ್ಪಾನ್ಸ್ ಮಾಡಿರಲ್ಲ. ನಿಮ್ಗನ್ಸತ್ತೆ ನೀನು ಬೇರೆಯವ್ರಿಗೆಲ್ಲ ಹೆಲ್ಪ್ ಮಾಡ್ತೀಯಾ, ನಾನೇನಾದರೂ ಹೇಳಿದ್ರೆ ನೀನು ಅದನ್ನು ನೆಗ್ಲೆಕ್ಟ್ ಮಾಡ್ತೀಯಾ ಅಂತ. ನಿಮ್ಮ ಪರ್ಸನ್ ಹೇಳುವಂಥದ್ದು, ನಾನು ಯಾವಾಗಲೂ ನಿನ್ನ ಜೊತೆಗಿರ್ತೀನಿ, ನಿನ್ಗೆ ಯಾಕೆ ಹೆಲ್ಪ್ ಬೇಕು, ನೀನು ಆ ಥರ ಎಕ್ಸ್ಪೆಕ್ಟ್ ಮಾಡಬೇಡ, you are very strong ಅನ್ನೋದನ್ನು ಈ ವ್ಯಕ್ತಿ ಹೇಳ್ತಿದ್ದಾರೆ. ಸ್ಟ್ರಾಂಗ್ ಅಂದಾಗಲೇ ನನಗೆ ಇಲ್ಲೊಂದು ಅಂಬ್ರೆಲಾ ಚಾನಲ್ ಆಗ್ತಾ ಇದೆ. ಅಂಬ್ರೆಲಾ ಮೇ ಬಿ ಅವ್ರು ನಿಮ್ಮನ್ನು ಪ್ರೊಟೆಕ್ಟ್ ಮಾಡುವಂಥ ರೀತಿಯಲ್ಲಿ ಇರಬಹುದು, ಅಥವಾ ಮೇ ಬಿ ನೀವು ಜಾಬ್ ಅಥವಾ ಕೆಲಸಕ್ಕೆ ಹೋಗ್ಬೇಕಾದ್ರೆ ಅಂಬ್ರೆಲಾ ಕ್ಯಾರಿ ಮಾಡ್ತೀರಾ ಅನ್ಸುತ್ತೆ ನೀವು ಅಥವಾ ಅವರು. ಅಂಬ್ರೆಲಾಯಿಂದ ಇನ್ನೂ ಒಂದು ಮೆಸೇಜ್ ಏನಪ್ಪ ಅಂತಂದರೆ, ಇಲ್ಲಿ ಯಾವಾಗ ಕಷ್ಟ ಅಥವಾ ಸಮಯ ಅಥವಾ ಒಂದು ಸಿಚುವೇಶನ್ ಕ್ರಿಯೇಟ್ ಆಗುತ್ತೋ ಆವಾಗ ಮಾತ್ರ ಅವರು ನಿಮ್ಮನ್ನು ತುಂಬ ಕೇರಿಂಗ್ ಆಗಿ ನೋಡ್ಕೊಳ್ಳೋದು ಅಥವಾ ನಿಮ್ಮ ಹತ್ರ ಟೈಮ್ ಸ್ಪೆಂಡ್ ಮಾಡೋದು ಎಲ್ಲನೂ ಇರುತ್ತೆ. ಬಟ್ ಒನ್ಸ್ ಅದು ಸೀಸನ್ ಅಥವಾ ಆ ಒಂದು ಇದು ಕಳೆದು ಹೋದ್ಮೇಲೆ ಅವರು ಒಂದು ರೀತಿ ಹೊಸ ವ್ಯಕ್ತಿನೇ ಆಗ್ಬಿಟ್ಟಿರ್ತಾರೆ. ಇದು ಎಲ್ಲರಿಗೂ ಅಲ್ಲ, ಕೆಲವೊಬ್ರು ನಿಮ್ಮ ಪ್ರೀತಿಯಲ್ಲಿ ನೀವು ಅಬ್ಸರ್ವ್ ಮಾಡಬಹುದು. ಸೊ ಇದನ್ನ ಬ್ರೆಡ್ ಕ್ರಮ್ಸ್ ಅಂತ ಕರಿತೀವಿ. ಇದು ಇದು ಒಂದು ರೀತಿಯ ಟೆಕ್ನಿಕ್. ಹೇಗೆ ಅಂದರೆ, ಒಂದು ವ್ಯಕ್ತಿ ನಿಮ್ಮ ಜೊತೆ ಕ್ಲೋಸ್ ಆಗಿ ಇರ್ತಾರೆ, ಆದರೆ ಅವರು ಪ್ರೀತಿ ಮಾಡ್ತಾರೆ, ಒಂದು ರೀತಿ ಕೇರಿಂಗ್ ಥರ ತೋರಿಸ್ತಾ ಇರ್ತಾರೆ, ಆದರೆ ಅವರು ಕಮಿಟ್ಮೆಂಟ್ ಕೊಡೋದಿಲ್ಲ ಅಥವಾ ಪ್ರೀತಿಯಲ್ಲಿ ಯಾವುದೇ ರೀತಿಯ ಕಂಕ್ಲೂಷನ್ನೇ ಕೊಡೋದಿಲ್ಲ. ಬದಲಿಗೆ ಅವರು ಫಿಸಿಕಲಿ ಮೂವ್ ಆಗ್ತಾರೆ, ತುಂಬ ರೊಮ್ಯಾಂಟಿಕ್ ಆಗಿರ್ತಾರೆ, ಮಾತು ಮಾತಾಡ್ತಾರೆ, ನೀನಿಲ್ಲ ಅಂದರೆ ನಾನು ಇರಲ್ಲ ಅಂತಾರೆ. ತುಂಬ ಅವರನ್ನು ಬಿಟ್ಟಿರೋಕ್ಕಾಗೋದೇ ಇಲ್ವೇನೋ ಅನ್ನುವಂತಹ ರೀತಿಯಲ್ಲಿ ಎಮೋಷನ್ಸ್ನ ಕ್ರಿಯೇಟ್ ಮಾಡ್ತಾರೆ. ನಿಮ್ಮನ್ನು ನೋಯಿಂಗ್ಲಿ ಅನ್ನೋಯಿಂಗ್ಲಿ ಅವರು ಲವ್ ಮಾಡಲೇಬೇಕು, ಅಂದರೆ ನೀವು ಅವರನ್ನು ಲವ್ ಮಾಡಲೇಬೇಕು ಅನ್ನುವಂಥ ರೀತಿಯಲ್ಲಿ ಅವರು ಎಲ್ಲದನ್ನು ಸಿಚುವೇಶನ್ನ ಕ್ರಿಯೇಟ್ ಮಾಡಿರ್ತಾರೆ. ಲಾಸ್ಟಲ್ಲಿ ಅವರು ನಾನು ಇದಕ್ಕೆ ಅಷ್ಟು ಸೀರಿಯಸ್ ಆಗಲಿಲ್ಲ, ಅಥವಾ ಮನೆಯಲ್ಲಿ ಇದು ಒಪ್ಪೋದಿಲ್ಲ, ಅಥವಾ this is not possible like that, ಆ ಥರ ಒಂದು ಏನೋ ಹೇಳಿ ದೂರ ಆಗುವಂಥದ್ದು. ಸೊ ಇದು ಬ್ರೆಡ್ ಕ್ರಮ್ಸ್ ಅಂತ ಕರಿತೀವಿ. ಇದು ನಿಮ್ಮ ಪ್ರೀತಿಯಲ್ಲಿ ಇದ್ದರೆ ನೀವು ಇದರಲ್ಲಿ ಎಚ್ಚೆತ್ಕೋಬೇಕು. ಯಾಕಂದರೆ ಇಲ್ಲಿ ಒಂದು ಸೆವೆಂಟಿ ಪರ್ಸೆಂಟ್ ಪೀಪಲ್ಗೆ ಇದೇ ರೀತಿಯ ಎಮೋಷನ್ನ ಕ್ರಿಯೇಟ್ ಮಾಡಿರುವಂತಹ ವ್ಯಕ್ತಿ ನಿಮ್ಮ ಲೈಫಲ್ಲಿ ಇರುವಂಥದ್ದು ಇಲ್ಲಿ ವೆರಿ ಕ್ಲಿಯರ್ ಆಗಿದೆ. Because emotions ತೋರಿಸ್ತಾರೆ, ಪ್ರೀತಿ ತೋರಿಸ್ತಾರೆ, ಫಿಸಿಕಲ್ ಟಚ್ ಬೇಕಂತಾರೆ, ಅದೆಲ್ಲ ಇದೆ. But when it comes to marriage commitment ಅನ್ನುವಾಗ ಸ್ವಲ್ಪ ಅದರಿಂದ ದೂರನೇ ಇರ್ತಾರೆ ಅವರು. ಇಲ್ಲಿ letter S K R H M N C A P Y letter apt ಆಗಿ ಇದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ಸ್ ಬರ್ತಿರಬಹುದು, ಈ ಆಲ್ಫಾಬೆಟ್ಸ್ ಬರ್ತಿರಬಹುದು. ಎಸ್, ಈ ವ್ಯಕ್ತಿ ಎಮೋಷನ್ ಜೊತೆಗೆ ಫ್ಯಾಮಿಲಿ ಪರ್ಸನ್, ಅಂದರೆ ಫ್ಯಾಮಿಲಿ ಅಂದರೆ ತುಂಬ ಅಟ್ಯಾಚ್ಡ್ ಇರುವಂಥದ್ದು, ಫ್ಯಾಮಿಲಿಗೋಸ್ಕರ ನಾನು ಏನಾದರೂ ಮಾಡ್ತೀನಿ ಅನ್ನುವಂಥದ್ದು, ಫ್ಯಾಮಿಲಿನೇ ಫಸ್ಟ್ ಅನ್ನುವಂಥದ್ದು. ಈ ಇದು ಇನ್ನೊಂದ್ಸತಿ ಹೇಳ್ತಾ ಇದ್ದೀನಿ, ಕೆಲವೊಬ್ಬರಿಗೆ ಎಸ್ ಅಮ್ಮ ಅಪ್ಪ ಅಕ್ಕ ತಂಗಿ ಈ ಥರದ ಇಮಿಡಿಯೇಟ್ ಫ್ಯಾಮಿಲಿ ಇರುತ್ತೆ. ಯಾಕಂದರೆ ಇಲ್ಲಿ ಕೆಲವೊಬ್ಬರು ಲವ್ ಮಾಡ್ತಿರುವಂಥ ವ್ಯಕ್ತಿ ಮೇ ಬಿ ಅವ್ರು ಮ್ಯಾರಿಡ್ ಇದ್ದಾರೆ ಅಥವಾ ನೀವು ಮ್ಯಾರಿಡ್ ಇದ್ದೀರಾ. ಸೊ ಅಂದರೆ ಆ ಒಂದು ವ್ಯಕ್ತಿಗೆ ಆ ಮ್ಯಾರಿಡ್ ಫ್ಯಾಮಿಲಿದು ಏನಿರುತ್ತಲ್ಲ ಅದು ಅವ್ರಿಗೆ ತುಂಬ ಸೀರಿಯಸ್, ಅಂದರೆ ತುಂಬ ಅದರಲ್ಲಿ ಅವರು ಸೀರಿಯಸ್, ಹಾಗೆಯೇ ತುಂಬ ಕೇರಿಂಗ್ ಆಗಿರುವಂಥದ್ದು. ಫ್ಯಾಮಿಲಿ ಅಂದರೆ ಆ ಆ ಫ್ಯಾಮಿಲಿಗೆ ಫಸ್ಟ್ ಪ್ರಿಯಾರಿಟಿ ಕೊಡುವಂಥದ್ದು. ತುಂಬ ಸತಿ ಅವ್ರು ಹೇಳಿರುವಂಥದ್ದು, ನನಗೆ ನೀನು ಮುಖ್ಯ, ನನ್ನ ಫ್ಯಾಮಿಲಿನೂ ಮುಖ್ಯ, ನಾನು ಯಾರಿಗೂ ಇಲ್ಲಿ ಮನಸ್ಸು ನೋಯ್ಸೋಕೆ ಇಷ್ಟಪಡಲ್ಲ. ಹಾಗೆಯೇ ನೀವು ಕೆಲ್ ತುಂಬ ಸತಿ ಹೇಳಿದ್ದೀರಾ, ನಾನು ನಿಮ್ಮ ಫ್ಯಾಮಿಲಿಗೆ ಯಾವುದೇ ರೀತಿ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡೋದಿಲ್ಲ ಅಂತ. ಆ ವ್ಯಕ್ತಿನೂ ಅಷ್ಟೇ, ನಿನ್ನಿಂದ ನಾನು ಈ ಥರದ್ದನ್ನೇನು ಎಕ್ಸೆಪ್ಟ್ ಮಾ ಎಕ್ಸ್ಪೆಕ್ಟ್ ಮಾಡಿಲ್ಲ, ಸೊ ಹಾಗಾಗಿ ನೀನು ಅರ್ಥ ಮಾಡ್ಕೋತೀಯ ಅಂತ ನಾನು ಶೇರ್ ಮಾಡ್ತೀನಿ ಅಂತ ತುಂಬ ಅವರ ಫ್ಯಾಮಿಲಿ ವಿಷಯಗಳನ್ನು ಶೇರ್ ಮಾಡಿರೋದು ಇದೆ ನಿಮ್ಮ ಹತ್ರ. Because ಆ ವ್ಯಕ್ತಿಗೆ ಆ ಒಂದು ಫ್ಯಾಮಿಲಿ ಅಥವಾ ಆ ಒಂದು ಇದರಲ್ಲಿ ಸಂಪೂರ್ಣವಾಗಿ ಹಂಡ್ರೆಡ್ ಪರ್ಸೆಂಟ್ ಟೈಮ್ ಕೊಡಬೇಕಾಗತ್ತೆ. ಇದ್ರ ಮಧ್ಯೆ ಏನಾಗುತ್ತೆ ಅಂದರೆ, ನಿಮ್ಮ ಪ್ರೀತಿಯಲ್ಲಿ ಡಿಸ್ಟರ್ಬೆನ್ಸ್, ನಿಮಗೆ ವೆಯ್ಟಿಂಗ್ ಆಗುವಂಥದ್ದು, ನಿಮ್ಮ ಪ್ರೀತಿಯಲ್ಲಿ ನೀವು ಜಾಸ್ತಿ ವೆಯ್ಟ್ ಮಾಡುವಂಥದ್ದು. ಕೊನೆಗೆ ಹೆಂಗಾಗತ್ತೆ ಅಂದರೆ ಇಬ್ಬರ ಮಧ್ಯ ಇದು ಜಗಳದಲ್ಲಿ ಎಂಡ್ ಆಗುವಂಥದ್ದು. ಮತ್ತೆ ನೀವು ಹೇಳ್ತೀರ ಅವ್ರಿಗೆ, ನಿಮಗೆ ಫ್ಯಾಮಿಲಿನೇ ಇಂಪಾರ್ಟೆಂಟು, ಅದಕ್ಕೆ ನೀವು ನನ್ನ ಮರ್ತಿದ್ದೀರಾ ಅಂತ. ಸೊ ಈ ರೀತಿಯ ಇಲ್ಲಿ ಮೆಸೇಜಸ್ ನನಗೆ ಚಾನಲ್ ಆಗಿತ್ತು. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.